ಮಾ ಅಂದ್ರೆ ಅಮ್ಮ ಅಂತಾನ? ಅಮ್ಮನ ಹೆಸರು ಕೈ ಮೇಲೆ ಹಾಕೊಂಡು ಬೇರೆ ಅಮ್ಮಗಳದ್ದು ಚೈನ್ ಕೀಳ್ತೀಯಲ್ಲ, ಕೈ ಬರುತ್ತಾ ನಿನಗೆ?
14 15 ವರ್ಷ ಏನು ಮಾಡಿದ್ದು ಸರ್?
ಹಾಂ, ಇದು ಯಾವಾಗ ಹಾಕ್ಸ್ಕೊಂಡಿದ್ದೆ?
ಅವನ್ನೇ ಏನು ಮಾಡಿಲ್ಲ ಸರ್. ಆಮೇಲೆ
ಇಲ್ಲ ಹಾಕ್ಸ್ಕೊ, ಅಂಗೈಲಾದ್ರೂ ಹಾಕ್ಸ್ಕೊ ಅಟ್ಲೀಸ್ಟ್. ಇಲ್ಲೇನೋ ಹಾಕ್ಸ್ಕೊಂಡಿದ್ಯಾ?
ಕೈ ಸರ್ ಸರ್ ನೀವಲ್ಲ ತೋರಿ.
ಇದೇನಿದೆ? ಏನಾಯ್ತು?
ಹ್ಯಾಪಿ
ಹಾಂ,
ಹ್ಯಾಪಿ ಮ್ಯಾನ್.
ಲಾಫಿಂಗ್ ಬುದ್ಧನ? ಇಲ್ಲಿ ಕೈ ಮೇಲೆ ಹಾಕ್ಸ್ಕೊ ಅಟ್ಲೀಸ್ಟ್. ಇಲ್ಲೋ ಇಲ್ಲ ಹಾಕ್ಸ್ಕೊ. ಯಾವ್ದಾದ್ರು ಚೈನ್ ಕೀಳ್ಬೇಕಾದ್ರೆ ಅಡ್ಡ ಬರುತ್ತೆ ಅಟ್ಲೀಸ್ಟ್.
ಇಲ್ಲ ಸರ್, ಅದೆಲ್ಲ ಸರ್, ಮತ್ತೆ ಯಾವ ಮಾಡಿಲ್ಲ.
ಎಷ್ಟಿದಾವ ಪಟ್ಟಣ? ಮೂರು ಕೇಸಾ? Latest laptop case. Laptop case ಅಂತ. ಹಾಂ, ಯಾರು ಲ್ಯಾಪ್ಟಾಪ್ನಾರ? ನೀವೆಲ್ಲ ಲ್ಯಾಪ್ಟಾಪ್ನಾರ? ಯಾರ್ಯಾರಿದ್ದೀರಿ ಲ್ಯಾಪ್ಟಾಪ್ ಕೇಸ್ನವ್ರು? ಲ್ಯಾಪ್ಟಾಪ್ ಕೇಸ್ನವ್ರು ಯಾರಿದ್ರಿ? ಕೈ ಎತ್ತಿರಿ.
ಲ್ಯಾಪ್ಟಾಪ್ ಕಳ್ತನ ಕೇಸಲ್ಲಿ ಲ್ಯಾಪ್ಟಾಪ್ ಕೈ ಮಾಡಿ. ಲ್ಯಾಪ್ಟಾಪ್ ಕಳ್ತನ ಕೇಸ್ I ಜೋರ್ಲೆ.
ಎಲ್ಲ ಅಲ್ಲೇ ಕಂಟಿನ್ಯೂ ಮಾಡಿದ್ಯಾ ಕೆಲಸ? ತೆಗೆದಾಕಿದ್ರಾ? ಬಿಟ್ಟಿಲ್ಲ, ನಿನ್ ಯಾವನ್ ಬಿಡಿಸ್ತಾನೆ, ತೆಗೆದಾಕಿರ್ತಾನೆ. ಹಾಂ, ಅದನ್ನ ಹೇಳಿ ಮತ್ತೆ ಹೋಗು. ಇನ್ನಾದ್ರೂ ನೆಟ್ಟಗಿರು. 70,000 ರೂಪಾಯಿ ಲ್ಯಾಪ್ಟಾಪ್ 10,000 ರೂಪಾಯಿ ಕೊಡ್ತೀನಿ ಅಂತಂದ್ರೆ ಕಳ್ಮಾಲೆ ಅಂತ ಗೊತ್ತಾಗಲ್ಲ ನಿಮಗೆ. ಕಳ್ಮಾಲ್ ಬೇಕಾ? ಕಳ್ಮಾಲಲ್ಲಿ ಎಜುಕೇಶನ್ ಕೊಡ್ಸಿದ್ರೆ ಎಷ್ಟು ಮಟ್ಟಿಗೆ ಓದ್ಬೋದು? ಹೋಗು.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.